ಇದು ಮಳವಳ್ಳಿ ಪಟ್ಟಣದಲ್ಲಿ, ಮಳವಳ್ಳಿ ಪಟ್ಟಣ ಏನು ಹೃದಯ ಭಾಗದಲ್ಲಿ ಇದೆ, ಅದು ಹಿಂದೆ ಬಸವಯ್ಯನ ಕಟ್ಟೆ ಅಂತ ನಮ್ಮ ನನಗೆ ನನಗೆ ಆಗೋ ದಾಖಲಾತಿಗಳಲ್ಲಿದ್ದದ್ದು. ಕೆಲವು ಕೆಲವು ಇತ ಕೆಲವು ಕೆಲವು ಜನಗಳು ಏನು ಸೇರ್ಕೊಂಡು ಏನು ಮಾಡಿದರು, ಅದನ್ನ ಬಸೀರ್ ಕಟ್ಟೆ ಅಂತ ಮಾಡಿಬಿಟ್ಟಿದ್ರು.
ಮಳವಳ್ಳಿ ಪಟ್ಟಣದಲ್ಲಿ ಹೃದಯ ಭಾಗದಲ್ಲಿರ್ತಕ್ಕಂಥ ಮೂವತ್ತೆಂಟು ಕುಂಟೆ ಜಮೀನು ಅದನ್ನ ಅಕ್ರಮವಾಗಿ ಪುರಸಭೆಯವರು ಖಾತೆ ಮಾಡಿದ್ರು.
ಇದೆಯಲ್ಲ, ಈ ಒಂದು ಜಾಗನೇ ಹಿಂದೆ ಬಸವಯ್ಯನ ಕಟ್ಟೆಯಾಗಿತ್ತು. ಈ ಜಾಗದಲ್ಲಿ ಸಾಕಷ್ಟು ಎಲ್ಲ ಕೋಮಿನವರು ಬಂದು ಎತ್ತುಗಳಿಗೆ ಒಂದು ಲಾಳನ ಹಾಕ್ಸ್ಕೊಳ್ತಾ ಇದ್ರು. ಮತ್ತು ಇಲ್ಲ ಅಲ್ಲೊಂದಷ್ಟು ಹಿಂದೆ ನಾಟಕಗಳು ಕೂಡ ನಡೀತಿತ್ತು. ಈಗ ಈ ಜಾಗ ಇದು ಕೂಡ ಐನೂರು ಸರ್ವೆ ನಂಬರ್ ಐನೂರ ಎಪ್ಪತ್ತೊಂಬತ್ತರ ವ್ಯಾಪ್ತಿಗೆ ಬರುತ್ತೆ. ಸ್ನೇಹಿತರೆ, ನಾನು ನಿಮ್ಮ ಮಳವಳ್ಳಿ ಸೂರಿ, SOORI DAIRY YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ನೋಡಿ ಬಲಭಾಗದ ಸ್ಕ್ರೀನ್ ಅಲ್ಲಿ ಏನ್ ಕಾಣ್ತಾ ಇದೆಯಲ್ಲ, ಒಂದು ಹಸಿರಿನ ಬಣ್ಣ, ಒಂದು ಮಸೀದಿ ರೀತಿಯಲ್ಲ ಒಂದು ಒಂದು ಗುಂಬಸ್ ಕಾಣ್ತಾ ಇದೆ ನೋಡಿ. ಅದು ಸರ್ವೆ ನಂಬರ್ ಐನೂರ ಎಪ್ಪತ್ತೊಂಬತ್ತು. ಈ ಸರ್ವೆ ನಂಬರ್ ಐನೂರ ಎಪ್ಪತ್ತೊಂಬತ್ತು ಬಂದು ಸಾವಿರದ ಒಂಬೈನೂರ ಎಪ್ಪತ್ತು ಎಂಬತ್ತನೇ ಇಸ್ವಿವರೆಗೂ ಕೂಡ ಅದು ರೆವಿನ್ಯೂ ಲ್ಯಾಂಡ್ ಆಗಿತ್ತು. ಆ ಒಂದು ಜಾಗದಲ್ಲಿ ಮಳವಳ್ಳಿಯ ತಾಲೂಕು ಆಡಳಿತ ಒಂದು ಆ ವ್ಯಾಪಾರ ಕೇಂದ್ರಕ್ಕೆಂದು ಒಂದು ವಾಣಿಜ್ಯ ಸಂಕೀರ್ಣ ನಿರ್ಮಿಸಬೇಕು ಅನ್ನೋ ಒಂದು ಆ ಒಂದು ಉದ್ದೇಶ ಇಟ್ಕೊಂಡಿದ್ರು. ಅದನ್ನು ಮಾರುಕಟ್ಟೆ ಮಾಡ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡಿದ್ರು. ಆದ್ರೆ ನಂತರ ದಿನಗಳು ಮುಂದುವರೆದಂಗೆ ಸಾವಿರದ ಒಂಬೈನೂರ ತೊಂಬತ್ತರ ಹತ್ತತ್ರ ದಶಕಗಳಲ್ಲಿ ಏನಾಗಿದೆ ಅಂತಂದ್ರೆ, ಕೆಲ ಪಟ್ಟಭದ್ರ ಹಿತಾಸಕ್ತಿಯ ಮುಸಲ್ಮಾನರು ಮತ್ತು ಮಳವಳ್ಳಿ ಪಟ್ಟಣ ಪುರಸಭೆಯ ಕೆಲ ಭ್ರಷ್ಟ ಅಧಿಕಾರಿಗಳು ಶಾಮೀಲಾಗಿ ಅಲ್ಲಿ ಆ ಸರ್ವೆ ನಂಬರ್ ಐನೂರ ಎಪ್ಪತ್ತೊಂಬತ್ತರಲ್ಲಿ ಇದ್ದಂತ ಮೂವತ್ತೆಂಟು ಗುಂಟೆ ಮೂವತ್ತೆಂಟು ಕುಂಟೆ ಜಾಗವನ್ನ, ಅದರಲ್ಲಿ ಒಂದು ಸುಮಾರು ಹದಿನೆಂಟು ಹತ್ತೊಂಬತ್ತು ಕುಂಟೆಯಷ್ಟು ಜಾಗವನ್ನ ಮುಸಲ್ಮಾನರಿಗೆ ಅಕ್ರಮವಾಗಿ ಪರಭಾರೆ ಮಾಡ್ತಾರೆ. ಆದ್ರೆ ಆ ಜಾಗದಲ್ಲಿ ಒಂದು ಹಿಂದೆ ಬಸವಯ್ಯನ ಕಟ್ಟೆ ಅಂತ ಒಂದು ಬಸರಿ ಮರದ ಒಂದು ಕಟ್ಟೆ ಇತ್ತು. ಆ ಕಟ್ಟೆ ಕೆಳಗಡೆ ಸುಮಾರು ಸಾವಿರದ ಒಂಬೈನೂರ ನಲವತ್ತು ಎಪ್ಪತ್ತರ ದಶಕದವರೆಗೂ ಕೂಡ ಕೆಲವೊಂದು ನಾಟಕ ಮಂಡಳಿಯವರು ಬಂದು ಅಲ್ಲಿ ನಾಟಕ ಆಡ್ತಾ ಇದ್ರು. ಆವಾಗ ಮಳವಳ್ಳಿಲಿ ದೊಡ್ಡ ಮಟ್ಟ ದೊಡ್ಡ ಮಟ್ಟದಲ್ಲಿ ಮುಸಲ್ಮಾನರು ಯಾರು ಇರಲಿಲ್ಲ. ನಂತರ ಮುಂದುವರೆದು ಮಳವಳ್ಳಿ ತಾಲೂಕಿನ ರೈತರು, ಸುತ್ತಮುತ್ತಲಿನ ಎಲ್ಲ ಗ್ರಾಮದ ರೈತರು ಬಂದು ಅಲ್ಲಿ ತಮ್ಮ ಎತ್ತುಗಳಿಗೆ ಮುಸಲ್ಮಾನರಿಂದ ಲಾಳ ಕಟ್ಸ್ಕೊಳ್ತಾ ಇದ್ರು. ಅದನ್ನ ನಾನು ಕಣ್ಣಾರೆ ನೋಡಿದ್ದೀನಿ. ಆ ಆ ಒಂದು ಸಮಯದಲ್ಲಿ ಅಲ್ಲಿ ಯಾವುದೋ ಒಂದು ಆ ಗೋರಿ ಇತ್ತು, ಕುರುಹು ಹತ್ರ ಏನೋ ಸ್ವಲ್ಪ ಇತ್ತು ಅಷ್ಟೇ. ಈ ರೀತಿ ಯಾವುದೇ ಒಂದು ದೊಡ್ಡ ಮಟ್ಟದ ಕನ್ಸ್ಟ್ರಕ್ಷನ್ ನಡೆದಿರಲಿಲ್ಲ.
ಸರ್ ನಮಸ್ಕಾರ ಸರ್.
ನಮಸ್ತೆ.
ಸರ್, ನೀವು ಹಿಂದೆ ಪುರಸಭಾ ಅಧ್ಯಕ್ಷರಾಗಿದ್ದಂಥ ಸಮಯದಲ್ಲಿ ಏನು ಒಂದು ಬಸವಯ್ಯನ ಕಟ್ಟೆ ಮತ್ತು ಬಶೀರ್ ಕಟ್ಟೆ ಅನ್ನೋ ಒಂದು ವಿವಾದದ ಬಗ್ಗೆ ಸರ್ ನಿಮ್ಮ ಅವಧಿಯಲ್ಲಿ ನಿಮಗೆ ಏನೇನು ಮಾಹಿತಿ ಇತ್ತು ಅಂತ ಒಂದು ಮಳವಳ್ಳಿ ಜನತೆಗೆ ದಯಮಾಡಿ ತಿಳಿಸ್ಕೊಡಿ ಸರ್.
ಇದು ಮಳವಳ್ಳಿ ಪಟ್ಟಣದಲ್ಲಿ, ಮಳವಳ್ಳಿ ಪಟ್ಟಣ ಏನು ಹೃದಯ ಭಾಗದಲ್ಲಿ ಇದೆ, ಅದು ಹಿಂದೆ ಬಸವಯ್ಯನ ಕಟ್ಟೆ ಅಂತ ನಮ್ಮ ನನಗೆ ನನಗೆ ಆಗೋ ದಾಖಲಾತಿಗಳಲ್ಲಿದ್ದದ್ದು. ಕೆಲವು ಕೆಲವು ಇತ ಕೆಲವು ಕೆಲವು ಜನಗಳು ಏನು ಸೇರ್ಕೊಂಡು ಏನು ಮಾಡಿದರು, ಅದನ್ನ ಬಸೀರ್ ಕಟ್ಟೆ ಅಂತ ಮಾಡಿಬಿಟ್ಟಿದ್ರು. ಈಗ ಕೋರ್ಟಲ್ಲಿ ಏನಾಗಿದೆ ಅಂದರೆ ಅದು ನಮ್ಮ ಪುರಸಭೆ ಜಾಗ ಬಸವಯ್ಯನ ಕಟ್ಟೆ ಅಂತಲೇ ಆಗಿದೆ. ಅದನ್ನು ಈಗ ಬಂದಿರುವಂಥ ಮುಖ್ಯಾಧಿಕಾರಿ ಬೇಗ ಹ್ಯಾಂಡ್ ಓವರ್ ಮಾಡ್ಕೊಂಡು ಪುರಸಭೆ ಜಾಗನ ನಮ್ಮ ಪುರಸಭೆಗೆ ವಾಣಿಜ್ಯ ಸಂಕೀರ್ಣ ಮಳಿಗೆ ಮಾಡಿ ಪುರಸಭೆಗೆ ಆದಾಯ ಮಾಡಿಕೊಡ್ಬೇಕಂತ ಈ ಮೂಲಕ ಒತ್ತಾಯಿಸ್ತೇನೆ.
ಧನ್ಯವಾದ ಸರ್. ಇವಾಗ ಈ ಒಂದು ಮೂವತ್ತೆಂಟು ಗುಂಟೆ ಜಾಗದಲ್ಲಿ ಒಂದು ಸರ್ಕಾರಿ ಉರ್ದು ಶಾಲೆನೂ ಇದೆ, ಮತ್ತೆ ಒಂದು ಅರವತ್ತರಿಂದ ಎಪ್ಪತ್ತು ಮಳಿಗೆಗಳು ಕೂಡ ಇವೆ. ಇದೆಲ್ಲ ಕೂಡ ಸರ್ಕಾರದ ಜಾಗ. ಸರ್ಕಾರದ ಜಾಗನ ಕೊಡ್ಬೇಕಾಗಿರೋದು ಎಲ್ಲ ಸಮುದಾಯರಿಗೂ ಸಮುದಾಯದವ್ರಿಗೂ ಕೊಡಬೇಕು, ಮತ್ತೆ ಎಲ್ಲ ಸಮುದಾಯದಲ್ಲಿರುವಂತ ಬಡವರಿಗೆ ಕೊಡ್ಬೇಕು. ಅದನ್ನ ಯಾರೋ ಪಟ್ಟಭದ್ರ ಹಿತಾಸಕ್ತಿಗಳು, ಶ್ರೀಮಂತರು, ಉಳ್ಳವರಿಗೆ ಅದನ್ನು ಕೊಡೋದು ಅಕ್ಷಮ್ಯ ಅಪರಾಧ. ಈ ಒಂದು ವಿಚಾರವಾಗಿ ಸಾವಿರದ ಒಂಬೈನೂರ ತೊಂಬತ್ತರ ನಂತರ ಬಸವಯ್ಯನ ಕಟ್ಟೆ ಅನ್ನುವಂಥ ಜಾಗವನ್ನ ಬಶೀರ್ ಕಟ್ಟೆ ಅಂತ ಸುಳ್ಳು ದಾಖಲೆಗಳನ್ನ ಸೃಷ್ಟಿ ಮಾಡಿ ಆ ಜಾಗನೂ ಕೂಡ ಲಪ್ಟಾಯಿಸಕ್ಕೆ ಕೆಲ ಮುಸಲ್ಮಾನರು ಪ್ರಯತ್ನ ಪಟ್ಟರು. ಆ ವಿಚಾರವಾಗಿ ಮುಂದುವರೆದು ನ್ಯಾಯಾಲಯದ ಕದವನ್ನು ತಟ್ಟಿ ಅಲ್ಲಿಂದ ಮುಂದುವರೆದು ಹೈಕೋರ್ಟ್ಗೂ ಕೂಡ ಹೋಗಿ ಕೇಸ್ ದಾಖಲಿಸಿದ್ರು. ಆ ಹೈಕೋರ್ಟು ಅಲ್ಲಿ ಪುರಸಭೆ ಪರವಾಗಿ ತೀರ್ಪು ಬಂದಿದೆ, ಇದು ಬಸವಯ್ಯನ ಕಟ್ಟೆ, ಇದು ಮುಸಲ್ಮಾನರ ಜಾಗ ಅಲ್ಲ ಅಂತ. ಆದ್ರೆ ಟೋಟಲ್ ಆಗಿ ಆ ಮೂವತ್ತೆಂಟು ಗುಂಟೆ ಜಾಗನೂ ಕೂಡ ಸರ್ಕಾರದ ಜಾಗನೇ. ಈಗ ಇತ್ತೀಚೆಗೆ ಮುಂದುವರೆದು ಎರಡ್ ಸಾವಿರದ ಹದಿನೆಂಟರಲ್ಲಿ ಆ ಆ ಮೂವತ್ತೆಂಟು ಗುಂಟೆನೂ ಕೂಡ ವಕ್ಫ್ಗೆ ಸೇರಿದೆ ಅನ್ನೋ ರೀತಿಲಿ ಒಂದು ಆರ್ ಟಿ ಸಿ ಬಂದಿತ್ತು. ನಂತರ ಮುಂದುವರೆದು ಏನೀಗ ನಮ್ಮ ಕರ್ನಾಟಕದ ರಾಜ್ಯದ ನಮ್ಮ ಜಮೀರ್ ಸಾಹೇಬ್ರು ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಆದೇಶ ಹೊರಡಿಸಿದ್ರಲ್ಲ, ಆ ಸಮಯದಲ್ಲೂ ಕೂಡ ಈ ಒಂದು ಮೂವತ್ತೆಂಟು ಗುಂಟೆ ಜಾಗನ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೂ ಕೂಡ ವಕ್ಫ್ ಆಸ್ತಿ ಅಂತ ಬಿಂಬಿಸ್ತಾ ಇದ್ದಾರೆ. ಸ್ನೇಹಿತರೆ, ಮಳವಳ್ಳಿ ಜನತೆ ಬಹಳ ದೀರ್ಘಕಾಲದಿಂದ ಒಂದು ಗಾಢ ನಿದ್ದೆಯಲ್ಲಿದ್ದಾರೆ. ಆದ್ರೆ ನಿದ್ದೆ ಅಲ್ಲ, ಅದು ನಿದ್ದೆ ಮಾಡ್ತಿರೋ ರೀತಿಲಿ ನಟಿಸ್ತಾ ಇದ್ದಾರೆ. ನಿದ್ದೆ ಮಾಡೋರ್ನ ನಾವು ಖಂಡಿತವಾಗಿ ಎಚ್ಚರ ಮಾಡ್ಬೋದು, ಆದ್ರೆ ಉದ್ದೇಶಪೂರ್ವಕವಾಗಿ ನಿದ್ದೆ ಮಾಡೋ ರೀತಿಲಿ ನಟನೆ ಮಾಡೋರ್ನ ನಾವು ಎದ್ದೇಳ್ಸಕ್ಕಾಗಲ್ಲ. ಮಳವಳ್ಳಿ ತಾಲೂಕಿನ ಮಳವಳ್ಳಿ ಪಟ್ಟಣದ ಪ್ರತಿಯೊಬ್ಬ ಪ್ರಜೆಗಳು ತಮ್ಮ ಬದುಕಿನ ಅಮೂಲ್ಯವಾದ ಇಪ್ಪತ್ನಾಲ್ಕು ಗಂಟೆ ಸಮಯದಲ್ಲಿ ಕೇವಲ ಒಂದು ಗಂಟೆನ ಕೇವಲ ಒಂದು ಗಂಟೆನ ಈ ಊರಿನ ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ಗಮನ ಹರಿಸಿದ್ರೆ ಇವತ್ತು ಈ ವಿಡಿಯೋ ಮಾಡುವಂತ ಒಂದು ಸಂದರ್ಭನೇ ನನಗೆ ಬರ್ತಾ ಇರಲಿಲ್ಲ. ಇನ್ಮೇಲಾದ್ರೂ ಎಚ್ಚೆತ್ಕೊಂಡು ಕಾನೂನು ಏನಿದೆ ಆ ಕಾನೂನು ಹೋರಾಟನೇ ಮಾಡ್ಲಿ, ಕಾನೂನುಬದ್ಧವಾಗಿ ಆ ಒಂದು ಎಲ್ಲ ಜಾಗಗಳನ್ನ ಸರ್ಕಾರಕ್ಕೆ ಮತ್ತೆ ಮರುಸೇರ್ಪಡೆ ಮಾಡಿ ಮಳವಳ್ಳಿ ತಾಲೂಕಿನ ಎಲ್ಲ ಸಮುದಾಯದವರಿಗೂ ಕೂಡ ಒಂದು ಅಲ್ಲೊಂದು ಬಿಸ್ನೆಸ್ ಕಾಂಪ್ಲೆಕ್ಸ್ ಕಟ್ಟಿಸಿ ಪ್ರತಿಯೊಬ್ಬರಿಗೂ ಬಡವರಿಗೆ ಒಂದು ಮಳಿಗೆ ಕೊಡ್ಲಿ ಅಂತ ನಾನು ಆಶಿಸ್ತೀನಿ. ಏನಕ್ಕೆ ಅಂತಂದ್ರೆ ಒಂದೇ ಸಮುದಾಯವನ್ನ ಮುದ್ದು ಮಾಡ್ಕೊಂಡು ಬಂದಿರುವಂತ ಒಂದು ರಾಷ್ಟ್ರೀಯ ಪಕ್ಷ ಈ ಎಲ್ಲ ದುರಂತಗಳಿಗೆ ಕಾರಣ ಆಗಿರೋದು. ದೇಶದ ಹಾಲು ಕುಡಿಯೋ ಮಗುವಿಂದ ಹಿಡಿದು ಸಾಯೋ ಮುದುಕನವರೆಗೂ ಸಾಯುವ ಮುದುಕನವರೆಗೂ ಎಲ್ಲರಿಗೂ ಗೊತ್ತಿರೋ ವಿಚಾರನೇ. ಸ್ನೇಹಿತರೆ ನೋಡಿ, ಈ ಪೆಟ್ರೋಲ್ ಬಂಕು ಮತ್ತೆ ಇಲ್ಲಿ ಕಾಣ್ತಿರುವಂತ ಏನು ಒಂದು ಸ್ಕ್ರೀನ್ ಕಾಣಿಸ್ತಿಲ್ಲ ಪ್ರದೇಶ, ಇದು ಗಂಗಾಮತ ಸಮುದಾಯ ವಾಸ ಮಾಡುವಂತ ಪ್ರದೇಶ. ಸುಮಾರು ಹದಿನೈದು ಸಾವಿರಕ್ಕೂ ಹೆಚ್ಚು ಜನಸಂಖ್ಯೆ ಇರುವಂತ ಒಂದು ಪ್ರದೇಶ. ಈ ಪ್ರದೇಶದ ಬಗ್ಗೆ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಿಮ್ನ ಇತಿಹಾಸದ ಒಂದು ಪುಟಗಳನ್ನ ತೆರೆದು ತೋರಿಸ್ತೀನಿ ನೋಡಿ. ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಮಾರ್ಚ್ ಇಪ್ಪತ್ತೇಳರಂದು ಈ ಒಂದು ಪ್ರದೇಶದಲ್ಲಿ ಒಂದು ಘನಘೋರವಾದ ಯುದ್ಧ ನಡೆದಿರುತ್ತೆ. ಆ ಯುದ್ಧ ನಡೆದಿದ್ದು ಬ್ರಿಟಿಷರು ಮತ್ತು ಟಿಪ್ಪು ಸುಲ್ತಾನನ ಮಧ್ಯೆ. ಆ ಒಂದು ಯುದ್ಧದಲ್ಲಿ ಬ್ರಿಟಿಷ್ ಸೈನಿಕರು ಒಂದು ಆರರಿಂದ ಏಳು ಜನ ಸಾಯ್ತಾರೆ, ಮತ್ತೆ ಮುಸಲ್ಮಾನರು ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಜನ ಮೃತ್ಯು ಹೊಂದ್ತಾರೆ ಯುದ್ಧದಲ್ಲಿ. ಆ ಸತ್ತವರೆಲ್ಲರನ್ನೂ ಈ ಒಂದು ಗಂಗಾಮತ ಬೀದಿಯ ಎಲ್ಲೆಲ್ಲಿ ಸಿಕ್ಕ ಜಾಗಗಳಲ್ಲೇ ಅವ್ರನ್ನ ಹೂತಾಕಿ ಅವ್ರನ್ನ ಅಂತಿಮ ಶವ ಸಂಸ್ಕಾರ ಮಾಡಿ ಹೊರಟೋಗ್ತಾರೆ. ಯಾಕೆಂದ್ರೆ ಇವಾಗ ದೇಶಾದ್ಯಂತ ಮುಸಲ್ಮಾನರು ಎಲ್ಲೆಲ್ಲಿ ಅವರ ಗೋರಿಗಳಿವೆ ಅದೆಲ್ಲ ನಮ್ದು, ಆ ಸುತ್ತಮುತ್ತ ಇರುವಂತಹ ಹತ್ತು ಎಕರೆ ಇಪ್ಪತ್ತು ಎಕರೆ ನಮ್ದೇ ಅಂತ ಒಂದು ವಕ್ಫ ವಕ್ಫ್ ಅಂತ ಕ್ಲೈಮ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಮಳವಳ್ಳಿಯ ಪಟ್ಟಣದ ಬಹುಸಂಖ್ಯಾತರಾದಂತ ಗಂಗಾಮತಸ್ಥರು ವಾಸ ಮಾಡ್ತಿರುವಂತ ಪ್ರದೇಶನೂ ಕೂಡ ಹಿಂದೆ ಯುದ್ಧ ನಡೆದು ಇಲ್ಲಿ ಸಾಕಷ್ಟು ಸಮಾಧಿಗಳಿತ್ತು. ನಾನು ಐದು ವರ್ಷದ ಹುಡುಗನಾಗಿದ್ದಾಗ ಒಂದಷ್ಟು ಸಮಾಧಿಗಳನ್ನ ಕೆಲವು ಕಡೆ ನೋಡಿದ್ದೆ, ಆದ್ರೆ ಇವಾಗ ಆ ಯಾವ ಸಮಾಧಿಗಳು ಇಲ್ಲ. ಹಾಗಂತ ಈ ಒಂದು ಪ್ರದೇಶನ ವಕ್ಫ್ ಬೋರ್ಡ್ ಕ್ಲೈಮ್ ಮಾಡಕ್ ಸಾಧ್ಯನಾ? ಅದು ಕನಸಿನಲ್ಲೂ ಕೂಡ ಆಗಲ್ಲ. ಅದೇ ರೀತಿ ಏನು ನಮ್ಮ ದೇಶದ ಒಂದು ದೊಡ್ಡ ರಾಷ್ಟ್ರೀಯ ಪಕ್ಷ ಮಾಡಿರುವಂತ ಎಡವಟ್ಟಿಗೆ ಇವತ್ತು ರಾಜ್ಯಾದ್ಯಂತ ಸಾಮಾನ್ಯ ಬಡ ರೈತರಿಂದ ಹಿಡಿದು ಸಣ್ಣ ಪುಟ್ಟ ಆ ಎಲ್ಲಾ ಸಮುದಾಯದವರು ಸಫರ್ ಮಾಡ್ತಾ ಇದ್ದಾರೆ. ಮುಸಲ್ಮಾನರು ಎಷ್ಟೋ ಆಸ್ತಿಗಳನ್ನು ಕೂಡ ವಕ್ಫ್ ಅಂತ ಕ್ಲೈಮ್ ಮಾಡ್ತಾ ಇದ್ದಾರೆ. ಇದೆಲ್ಲ ನಿಲ್ಬೇಕು ಅಂತಂದ್ರೆ ಜನಜಾಗೃತಿ ಆಗ್ಬೇಕು. ಜನಗಳು ತಮ್ಮ ಬದುಕಿನ ಅಮೂಲ್ಯವಾದ ಒಂದು ಗಂಟೆ ಸಮಯನಾದ್ರೂ ಇದಕ್ಕೆ ಮೀಸಲಿಡಬೇಕು. ಅವಾಗ ಮಾತ್ರ ನೀವು ಬದಲಾವಣೆ ನೋಡಲಿಕ್ಕೆ ಸಾಧ್ಯ. ಈ ಒಂದು ಚಳಿಗಾಲದ ಅಧಿವೇಶನದಲ್ಲಿ ನಮ್ಮ ಪ್ರಧಾನಿಗಳ ನಮ್ಮ ಪ್ರಧಾನಮಂತ್ರಿಯಾದಂತ ಶ್ರೀಯುತ ಮೋದಿಯವರು ಈ ಒಂದು ಕಾನೂನನ್ನ ಖಂಡಿತವಾಗಿಯೂ ತಿದ್ದುಪಡಿ ಮಾಡೇ ಮಾಡ್ತಾರೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದ್ರೆ ಜನಗಳು ಜಾಗೃತಿ ಆಗ್ಬೇಕಾಗಿರೋದು ತುಂಬಾ ಇಂಪಾರ್ಟೆಂಟು.
ಸ್ನೇಹಿತರೆ, ಬಹಳ ವರ್ಷಗಳ ಹಿಂದೆನೆ ಪುರಸಭೆಗೆ ಬಹಳ ವರ್ಷಗಳ ಹಿಂದೆನೆ ಪುರಸಭೆಯವರು ಈ ಒಂದು ಸರ್ವೆ ನಂಬರ್ ಐನೂರು ಎಪ್ಪತ್ತೊಂಬತ್ತರ ವಿಚಾರದಲ್ಲಿ ನ್ಯಾಯಾಲಯದ ತೀರ್ಪು ಅವ್ರ ಪರವಾಗಿ ಬಂದಿದ್ರು ಕೂಡ ಇಷ್ಟು ವರ್ಷಗಳು ಯಾವ ಅಧಿಕಾರಿಗಳಾಗ್ಲಿ ಸ್ಥಳೀಯ ಜನಪ್ರತಿನಿಧಿಗಳಾಗ್ಲಿ ಯಾರು ಕೂಡ ಆ ಜಾಗವನ್ನ ಬಿಡಿಸ್ಕೊಂಡು ತಮ್ಮ ವಶಕ್ಕೆ ತೆಗೆದುಕೊಳ್ಳುವಂತ ಯಾವುದೇ ಪ್ರಯತ್ನ ಪಟ್ಟಿಲ್ಲ. ಅದಕ್ಕೆ ವೋಟ್ ಬ್ಯಾಂಕ್ ರಾಜಕಾರಣ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಇನ್ನಾದ್ರೂ ಈ ಸಮಸ್ಯೆಗಳೆಲ್ಲ ಬಗೆಹರಿಲಿ. ಯಾಕೆಂದ್ರೆ ನಾವ್ಯಾರು ಕೂಡ ಇನ್ನು ಹತ್ತಿಪ್ಪತ್ತು ವರ್ಷ ಬದುಕಿರ್ತೀವೋ, ಆಮೇಲೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಮುಂದಿನ ತಲೆಮಾರವರು ತುಂಬಾ ಕಷ್ಟಗಳನ್ನ ತೊಂದರೆಗಳನ್ನ ಅನುಭವಿಸ್ಲೇ ಅನುಭವಿಸ್ಬೇಕಾಗತ್ತದೆ. ಆದ್ರಿಂದ ಎಲ್ಲರೂ ಎಚ್ಚೆತ್ಕೊಂಡು ಒಂದಷ್ಟು ವಿಚಾರಗಳನ್ನ ನೀವು ಮಾಡ್ಲೇಬೇಕು. ಯಾರು ಕೂಡ ಹೋಗಿ ಜಗಳ ಮಾಡಿ ಹೊಡೆದಾಟ ಮಾಡಿ ಅಂತ ನಾನು ಹೇಳಲ್ಲ. ಆದ್ರೆ ಈ ಕಾನೂನು ಹೋರಾಟ ಮಾಡ್ತಿರುವಂತ ಒಬ್ಬ ವ್ಯಕ್ತಿ ಇದ್ದಾರೆ. ಅವರು ನನಗೆ ಇದಕ್ಕೆ ಸಂಬಂಧಪಟ್ಟದಕ್ಕೆಲ್ಲ ಮೂಲ ದಾಖಲಾತಿಗಳನ್ನ ಹೈಕೋರ್ಟ್ ಕೊಟ್ಟಿದ್ದೀನಿ, ಅದನ್ನ ನಿಮ್ಗೆ ತಲುಪಿಸ್ತೀನಿ ಅಂತ ಹೇಳಿದ್ದಾರೆ. ಅವರು ಬೇರೆ ಯಾರು ಅಲ್ಲ, ನಮ್ಮ ಹಿರಿಯ ಪತ್ರಕಾರದ ಹಿರಿಯ ಪತ್ರಕರ್ತರಾದಂತ ಶ್ರೀಯುತ ಶಿವಶಂಕರ್ ಅವರು. ಇವರನ್ನ ಮಳವಳ್ಳಿಲಿ ತುಂಬಾ ಕೆಟ್ಟದಾಗಿ ಬಿಂಬಿಸಿದ್ದಾರೆ. ಇವರು ಮಳವಳ್ಳಿಲಿ ಯಾವ್ಯಾವ ಅಕ್ರಮ ಆಸ್ತಿಗಳ ಪರಭಾರೆ ಆಗಿದೆ ಅದ್ರ ವಿರುದ್ಧ ಹೈಕೋರ್ಟ್ ಅಲ್ಲಿ ದಾವೆ ಹೂಡಿ ಹೋರಾಟ ಮಾಡ್ತಾ ಇದ್ದಾರೆ. ಲೆಕ್ಕವಾಗಿ ಅವರೊಬ್ರು ಹೀರೋ ಅಂತ ನೋಡ್ಬೇಕಾಗಿತ್ತು. ಕೆಲವರು ಅವ್ರನ್ನ ಮೆಂಟಲ್ ಅಂತ ಕರೀತಾರೆ, ಆತ ತಲೆ ತಿರುಕ ಅಂತ ಕರೀತಾರೆ. ಇದು ನಮ್ಮ ಸಮಾಜ ಹದಗೆಟ್ಟಿರೋದಕ್ಕೆ ಒಂದು ಕೈಗನ್ನಡಿ. ಇನ್ಮೇಲಾದ್ರೂ ಶಿವಶಂಕರ್ ಅವ್ರನ್ನ ದಯವಿಟ್ಟು ಗೌರವ ಕಾಣಿ. ಆತ ಮಳವಳ್ಳಿಲೇ ಒಬ್ಬ ಹಿರಿಯ ಪತ್ರಕರ್ತ.
ಮಳವಳ್ಳಿ ಪಟ್ಟಣದಲ್ಲಿ ಹೃದಯ ಭಾಗದಲ್ಲಿರ್ತಕ್ಕಂಥ ಮೂವತ್ತೆಂಟು ಕುಂಟೆ ಜಮೀನು ಅದನ್ನ ಅಕ್ರಮವಾಗಿ ಪುರಸಭೆಯವರು ಖಾತೆ ಮಾಡಿದ್ರು. ಅವರು ಅರ್ಧ ಇಟ್ಕೊಂಡು ಇನ್ನ ಅರ್ಧನ ಬೇರೆ ಒಂದು ಕಮ್ಯುನಿಟಿಗೆ, ಒಂದು ಸಂಸ್ಥೆಗೆ ಕೊಟ್ಟಿದ್ರು.
ಸ್ನೇಹಿತರೆ, ಈ ಪ್ರಕರಣದ ಕೆಲ ದಾಖಲಾತಿಗಳು ಕೂಡ ಆ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಅಲ್ಲಲ್ಲೇ ಡಿಸ್ಪ್ಲೇಲಿ ಬಂದು ಹೋಗುತ್ತೆ. ಎಲ್ಲನೂ ನೋಡ್ಕೊಂಡು ಅರ್ಥ ಮಾಡ್ಕೊಳ್ಳಿ. ಮತ್ತೆ ನನ್ನ SOORI DAIRY YouTube channel ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಲವರಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಗೊತ್ತಿಲ್ಲ ಅಂತಾನೂ ಕೂಡ ಗೊತ್ತಾಗಿದೆ. ನಿಮ್ಮ ಮಕ್ಕಳು ಅದರ ಅಕ್ಕಪಕ್ಕ ನಿಮ್ಮ ಮಕ್ಕಳು ಅಥವಾ ಅಕ್ಕಪಕ್ಕ ಸ್ನೇಹಿತರಿಗೆ ನಿಮ್ಮ ಮೊಬೈಲ್ ಕೊಟ್ರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ತಾರೆ. ಮತ್ತೆ ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ ಅಲ್ಲಿ ನೀವು ಕಮೆಂಟ್ ಹಾಕಿ ಹೊಸ ಹೊಸ ವಿಚಾರಗಳನ್ನ ಕಲ್ತ್ಕೊಳ್ಳಿ. ಏನಕ್ಕೆ ಅಂತಂದ್ರೆ ಮಳವಳ್ಳಿ ತಾಲೂಕಿನಲ್ಲಿ ಎಷ್ಟೋ ಜನಗಳಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಾಗ್ಲಿ ಅಥವಾ ಕೆಲವೊಂದು ವಿಚಾರಗಳು ಅಷ್ಟಾಗಿ ಗೊತ್ತಿಲ್ಲ ಅನ್ನೋದು ನನಗೆ ಇತ್ತೀಚೆಗೆ ತಿಳಿದು ಬರ್ತಾ ಇದೆ. ಅದರಿಂದ ದಯಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದ ಸ್ನೇಹಿತರೆ.